ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನೆಲ್ಗೆ ಸ್ವಾಗತ. ಇನ್ನೇನು ಗಣಪತಿ ಹಬ್ಬ ಬಂದೇ ಬಿಡ್ತು. ಗಣಪತಿ ಹಬ್ಬ ಭಾದ್ರಪದ ಮಾಸ ಶುಕ್ಲ ಪಕ್ಷ ಚೌತಿಯ ದಿನ ಬರುತ್ತೆ. ಈ ವರ್ಷ ಈ ಗಣಪತಿ ಹಬ್ಬ ಸೆಪ್ಟೆಂಬರ್ ಏಳನೇ ತಾರೀಕು ಶುಕ್ರವಾರ ಬಂದಿದೆ. ಗುರುವಾರ ಗೌರಿ ಹಬ್ಬ ಬಂದಿದೆ. ತನ್ನ ತಾಯಿ ಗೌರಿ ದೇವಿಯನ್ನು ಮರಳಿ ಕೈಲಾಸಕ್ಕೆ ಕರೆದುಕೊಂಡು ಹೋಗಲು ಗಣಪತಿ ಗೌರಿ ಹಬ್ಬದ ಮಾರನೇ ದಿನ ಭೂಲೋಕಕ್ಕೆ ಬರ್ತಾರೆ. ಈ ಗೌರಿ ಗಣೇಶ ಹಬ್ಬವನ್ನು ಹಿಂದೂಗಳು ಬಹಳ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಹಾಗಾದರೆ ಈ ಗಣೇಶನ ಜನನ ಹೇಗಾಯಿತು, ಗಣಪತಿಯ ಮಹಿಮೆ ಆದರೂ ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಒಮ್ಮೆ ಕೈಲಾಸದಲ್ಲಿ ಪಾರ್ವತೀ ದೇವಿಯು ಸ್ನಾನಕ್ಕೆ ಹೋಗಲು ಸಿದ್ಧಳಾಗ್ತಾ ಇರ್ತಾಳೆ. ಆಗ ತನ್ನ ಮೈಯಿಗೆ ಹಚ್ಚಿಕೊಂಡಿದ್ದ ಅರಿಶಿಣವನ್ನು ತೆಗೆದು ಅದರಿಂದ ಒಂದು ಪುಟ್ಟ ಮಗುವನ್ನು ರಚನೆ ಮಾಡ್ತಾಳೆ. ಆ ಮಗುವಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನೂ ಸಹ ಮಾಡ್ತಾಳೆ. ಅದು ತನ್ನ ಮಗುವೆಂದೇ ಅವಳು ಪ್ರೀತಿಸ್ತಾಳೆ. ತಾನು ಸ್ನಾನ ಮಾಡಿ ಬರುವೆ, ಅಲ್ಲಿಯವರೆಗೂ ಇಲ್ಲೇ ಬಾಗಿಲಲ್ಲಿ ಕಾವಲಿರು ಅಂತ ಹೇಳಿ ಸ್ನಾನಕ್ಕೆ ಹೋಗ್ತಾಳೆ ಪಾರ್ವತಿ. ಆ ಸಮಯದಲ್ಲಿ ಶಿವಪರಮಾತ್ಮ ಅಲ್ಲಿರುವುದಿಲ್ಲ. ಕೆಲವು ನಿಮಿಷಗಳ ನಂತರ ಅಲ್ಲಿಗೆ ಶಿವ ಬರ್ತಾರೆ. ಶಿವ ಬಂದು ಪಾರ್ವತಿಯನ್ನು ನೋಡಲು ಒಳಗೆ ಹೋಗಲು ಪ್ರಯತ್ನಿಸುತ್ತಾರೆ. ಆಗ ಅಲ್ಲಿದ್ದ ಪುಟ್ಟ ಬಾಲಕ ಶಿವನನ್ನ ತಡೆದು ನಿಲ್ಲಿಸುತ್ತಾನೆ. ತನ್ನ ತಾಯಿ ಹೇಳಿದ ಮಾತನ್ನು ಮೀರಲು ಬಾಲಕ ಒಪ್ಪುವುದಿಲ್ಲ. ಶಿವ ಎಷ್ಟೇ ಕೇಳಿದರೂ, ನಾನು ಪಾರ್ವತಿಯ ಗಂಡ ಅಂತ ಹೇಳಿದರೂ ಸಹ ಆ ಪುಟ್ಟ ಬಾಲಕ ಕೇಳುವುದಿಲ್ಲ. ಯಾರೇ ಆದರೂ ಇಲ್ಲೇ ಆಚೆ ನಿಲ್ಲಿ, ತನ್ನ ತಾಯಿ ಬರುವವರೆಗೂ ಯಾರನ್ನೂ ಬಿಡುವುದಿಲ್ಲ ಅಂತ ಹಠ ಮಾಡ್ತಾನೆ. ಎಷ್ಟು ಹೇಳಿದರೂ ಕೇಳದಿದ್ದ ಕಾರಣದಿಂದ ಕೋಪಗೊಂಡ ಶಿವಪರಮಾತ್ಮನು ತನ್ನ ತ್ರಿಶೂಲದಿಂದ ಬಾಲಕನ ಕತ್ತನ್ನು ಕತ್ತರಿಸಿ ಬಿಡುತ್ತಾರೆ. ಆ ಸಮಯಕ್ಕೆ ಅಲ್ಲಿಗೆ ಬಂದ ಪಾರ್ವತಿ ದೇವಿ ತನ್ನ ಮಗನು ಸತ್ತು ಬಿದ್ದಿರುವುದನ್ನು ನೋಡಿ ಅಳುತ್ತಾ ಕರೆಯುತ್ತಾ ದುಃಖದಿಂದ ಮಗನನ್ನು ನೋಡುತ್ತಾ ಪಾರ್ವತಿಯು ಸಿಟ್ಟಿನಿಂದ ಒಮ್ಮೆ ಶಿವನನ್ನು ನೋಡುತ್ತಾ ಕೇಳ್ತಾಳೆ, ನನ್ನ ಮಗನನ್ನು ಬದುಕಿಸಿ ಅಂತ ಗೋಳಾಡ್ತಾಳೆ. ಆಗ ಶಿವನು ತನ್ನ ಮಡದಿಯ ದುಃಖವನ್ನು ನೋಡಲಾಗದೆ ಉತ್ತರ ದಿಕ್ಕಿನಲ್ಲಿ ಯಾವುದೇ ಪ್ರಾಣಿ ಮಲಗಿದ್ದರೂ ಅದರ ರುಂಡವನ್ನು ಕತ್ತರಿಸಿ ತನ್ನಿ ಅಂತ ತನ್ನ ಗಣಗಳಿಗೆ ಆದೇಶ ಮಾಡ್ತಾರೆ. ಹೀಗೆ ತಲೆ ತರಲು ಹೋದಾಗ ಒಂದು ಆನೆ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿರುತ್ತೆ. ಆಗ ಆ ಆನೆಯ ತಲೆಯನ್ನು ಕತ್ತರಿಸಿ ತಂದು ಕೊಡ್ತಾರೆ. ಆ ತಲೆಯನ್ನು ಬಾಲಕನಿಗೆ ಜೋಡಿಸಿ ಆ ದೇಹಕ್ಕೆ ಜೀವ ತುಂಬ್ತಾರೆ ಶಿವಪರಮಾತ್ಮ. ಆಗ ಗಣೇಶನಿಗೆ ಜೀವ ಬರುತ್ತೆ. ಹಾಗಾಗಿ ಆ ಬಾಲಕನಿಗೆ ಗಜಾನನ, ಗಜವದನ, ಗಜೇಂದ್ರ ಅಂತ ಹೆಸರು ಬರುತ್ತೆ. ಶಿವಗಣಗಳಿಗೆ ನಾಯಕನಾದ ಕಾರಣ ಆ ಬಾಲಕನನ್ನು ಗಣೇಶ, ಗಣನಾಯಕ ಅಂತ ಕರೀತಾರೆ. ಇದೇ ನೋಡಿ ನಮ್ಮ ನಿಮ್ಮ ಮುದ್ದು ಮುದ್ದಾದ ಗಣಪತಿಯ ಜನನದ ಕತೆ. ಎಲ್ಲರಿಗೂ ಗಣಪತಿಯು ಒಳ್ಳೆಯದನ್ನೇ ಮಾಡಲಿ, ಎಲ್ಲರಿಗೂ ಗಣಪತಿಯ ಕೃಪೆ ಸಿಗಲಿ ಅಂತ ನಾನು ಸಹ ಕೇಳ್ಕೊಳ್ತೀನಿ. ಎಲ್ಲರಿಗೂ ಗೌರಿ ಗಣಪತಿ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.